ಅನ್ನದಾತ ಬೆಳೆದಂತಹ ಬೆಳೆಗಳಿಗೆ ಸರ್ಕಾರ ಮಧ್ಯವರ್ತಿಗಳ ಹಾವಳಿ ತಪ್ಪಿಸಲು ಹಾಗೂ ರೈತನಿಗೆ ಸೂಕ್ತ ಬೆಂಬಲ ಬೆಲೆ ನೀಡಲು ಆಯಾ ತಾಲೂಕು ಕೇಂದ್ರಗಳಲ್ಲಿ ರಾಗಿ ಖರೀದಿ ಕೇಂದ್ರವನ್ನು ಸ್ಥಾಪಿಸಿತ್ತು. ಆದರೆ ಈ ಕೇಂದ್ರಗಳಲ್ಲಿ ಹಗಲು ರಾತ್ರಿ ಎನ್ನದೇ ರೈತರು ನಾಲ್ಕೈದು ದಿನ ಪರದಾಡುವ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಎಲ್ಲಿ ಏನಾಗಿದೆ, ಯಾಕೆ ಈ ರೈತರು ಪರದಾಡ್ತಿದ್ದಾರೆ ಅಂತೀರಾ? ಹಾಗಿದ್ರೆ ಈ ಸ್ಟೋರಿ ನೋಡಿ.
nelamangala ragi ಖರೀದಿ ಕೇಂದ್ರದಲ್ಲಿ ಅನ್ನದಾತನ ಪರದಾಟ. ನಾಲ್ಕೈದು ದಿನ ಮನೆ ಮಠ ಬಿಟ್ಟು ರಾಗಿ ಖರೀದಿ ಕೇಂದ್ರದ ಬಳಿ ಬಿರು ಬಿಸಿಲಿನಿಂದ ಬೆಂದ ರೈತರು. ಸಾಲುಗಟ್ಟಿ ನಿಂತಲ್ಲೇ ನಿಂತ ಟ್ರ್ಯಾಕ್ಟರ್ಗಳು, ಅಧಿಕಾರಿಗಳ ನಿರ್ಲಕ್ಷ್ಯ ಆರೋಪ. ಎಸ್ ವರ್ಷವಿಡೀ ತನ್ನ ಜಮೀನಿನಲ್ಲಿ ಬೆವರು ಸುರಿಸಿ ಅನ್ನದಾತ ಬೆಳೆದ ರಾಗಿ ಬೆಳೆಯನ್ನ ಕಟಾವು ಶುದ್ಧೀಕರಣ ಮಾಡಿ ಸರ್ಕಾರ ಸ್ಥಾಪಿಸಿದ ಅಧಿಕೃತ ರಾಗಿ ಖರೀದಿ ಕೇಂದ್ರದಲ್ಲಿ ರಾಗಿಯನ್ನ ಡಂಪ್ ಮಾಡಲು ಬರೋಬ್ಬರಿ ನಾಲ್ಕೈದು ದಿನಗಳ ಕಾಲ ಟ್ರ್ಯಾಕ್ಟರ್ ಹಾಗೂ ಇನ್ನಿತರ ವಾಹನಗಳಿಗೆ ದುಪ್ಪಟ್ಟು ಬಾಡಿಗೆ ಹಣ ಕಟ್ಟುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದರ ಜೊತೆಗೆ ಅನ್ನ ನೀರಿಗೂ ಕೂಡ ಪರದಾಡ್ತಾ ಇದ್ದು, ಈ ಬಿರು ಬೇಸಿಗೆಯ ಬಿಸಿಲಿನ ತಾಪದ ಏರಿಕೆ ಜೊತೆಗೆ ರಾತ್ರಿ ವೇಳೆ ಕಳ್ಳಕಾಗರ ಹಾವಳಿಗೆ ತಾನೇ ರಾತ್ರಿ ಪಹಳಿ ಮಾಡುವ ಸ್ಥಿತಿಗೆ ರೈತರು ಬಂದುಬಿಟ್ಟಿದ್ದಾರೆ.
ರೈ ಇದು ಆಳುಗಳು ಕಮ್ಮಿ, ಗಾಡಿ ಕಮ್ಮಿ. ನಾವು ನಾಲ್ಕು ದಿನ ಆಗ್ಯದ ಬಂದು ಊಟ ನೀರು ಇಲ್ಲ, ಏನೂ ಇಲ್ಲ. ಸೊಳ್ಳೆ ಕಟ್ಕೊಂಡಿದ್ದೀವಿ. ಏನಾದರೂ ಮಾಡಿ ನಿಮ್ಮ ಸಹಾಯದಿಂದ ಅನುಕೂಲ ಮಾಡಿಕೊಟ್ರೆ ನಮಗೂ ಅನುಕೂಲ ಆಗ್ತದೆ.
ಎಷ್ಟು ದಿನ ಆಯ್ತು ಸರ್ ಬಂದು ಇಲ್ಲಿಗೆ?
ಅಲ್ಲಿಗೆ ಭಾನುವಾರ ಸಾಯಂಕಾಲ ಬಂದು.
ಏನು ಹೇಳ್ತಾರೆ, ಯಾಕೆ ಡಿಲೇ ಆಗ್ತಾ ಇದೆ?
ಆಳುಗಳಿಲ್ಲ, ಲಾರಿ ಇಲ್ಲ, ಲಾರಿ ಬಿಡ್ತಾ ಇಲ್ಲ. ರೋಡಾಗಿ ಒಂದು ನಾಲ್ಕು ಗಂಟೆಗೆ ಐದು ಗಂಟೆಗೆ ಬರ್ತದೆ. ನಾವು ಕೂತ್ಕೊಂಡು ಏನು ಮಾಡೋಣ? ಕೂತ್ಕೊಂಡು ಕೂತು ಒಣಗಿ ತರಲಾಗಿದೆ.
ವ್ಯವಸ್ಥೆ ಮಾಡಿದ್ದೀರಾ ಇಲ್ಲಿ ಏನಾದ್ರು?
ಏನು ಮಾಡೋದು ಸರ್? ಊಟ ಒಂದು ಕೊಡ್ತಾರೆ ಮಧ್ಯಾಹ್ನ, ಅದು ಯಾರು ಅಂತ ಗೊತ್ತಿಲ್ಲ. ತಂಗಳ ಪಂಗಳ ತಂದಾಗ ತಿನ್ಕೊಂಡು ಬೇಕಾದ್ರೆ ತಿಂತಾರೆ, ಇದ್ದವ್ರು ಹೋಗಿ ಹೋಟ್ಲ ತಿಂತಾರೆ. ನಮ್ಮಂಥವ್ರು ಕಾಲಾಗ್ತಾರೆ ಏನು ಮಾಡೋಣ? ಕಾಲಿಲ್ಲ ನಮಗೆ, ಕಾಲು ಹೋಗ್ಬಿಟ್ಟದೆ. ಅದಕ್ಕೆ ನಾವು ಇಲ್ಲೇ ತಿನ್ನೋದು, ಎಂಥದ್ದು ತಿನ್ನೋದು. ಈ ಥರಗೆ ಸರ್ ನಮ್ಮದು.
ಯಾವ ಊರಿಂದ ಬಂದಿದ್ದೀರಾ?
ಸರ್?
ಯಾವ ಊರಿಂದ ಬಂದಿದ್ದೀರಾ?
ಇಸುನಹಳ್ಳಿ. ನಮಗೆ ಭಾರಿ ಅನಾನುಕೂಲ ಸರ್ ಇಲ್ಲಿ, ಈ ಸರ್ಕಾರ ಅನಾನುಕೂಲ.
ಇನ್ನು ಸರ್ಕಾರ ನೂರು ಕೆಜಿ ರಾಗಿ ಬೆಳೆಗೆ ಮೂರು ಸಾವಿರದ ಎಂಟುನೂರ ನಲವತ್ತ ಆರು ರೂಪಾಯಿಯನ್ನ ನಿಗದಿ ಮಾಡಿದ್ದು, ಈ nelamangala ragi ಖರೀದಿ ಕೇಂದ್ರದಲ್ಲಿ ಸರಿಯಾದ ಸಮಯಕ್ಕೆ ಡಂಪ್ ಮಾಡಲು ಸಾಕಷ್ಟು ತಡವಾಗ್ತಾ ಇದೆ. ಪ್ರತಿನಿತ್ಯ ಕೇವಲ ಹದಿನೈದರಿಂದ ಇಪ್ಪತ್ತು ಸಾವಿರ ರೈತರ ರಾಗಿಯನ್ನ ಕೇವಲ ನಾಲ್ಕೈದು ಲಾರಿಯಲ್ಲಿ ನೆಲಮಂಗಲದಿಂದ ದೊಡ್ಡಬಳ್ಳಾಪುರ ಗೋದಾಮಿಗೆ ರವಾನೆ ಮಾಡಲಾಗ್ತಾ ಇದೆ. ಹೀಗಾಗಿ ಸಾಕಷ್ಟು ರೈತರು ಮನೆಯನ್ನ ಬಿಟ್ಟು ಈ ರಾಗಿ ಖರೀದಿ ಕೇಂದ್ರದಲ್ಲಿ ವಾಸ್ತವ್ಯ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಅಧಿಕಾರಿಗಳ ಎಚ್ಚರಿಕೆ ವಹಿಸಿ ರೈತರ ರಾಗಿಯನ್ನ ನಿಗದಿತ ಸಮಯದಲ್ಲಿ ಡಂಪ್ ಮಾಡಿಕೊಳ್ಳುವ ಮೂಲಕ ರೈತರಿಗೆ ನೆರವು ಮಾಡಬೇಕು ಅಂತ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ನಾವು ಸೋಮವಾರ ಬಂದಿದ್ದು, ನಮ್ಮದು ಇದೇ ಫಸ್ಟ್ ಟ್ರಿಪ್ ಬಂದಿರೋದು. ನಮ್ಮ ಸ್ವಂತ ರಾಗಿ, ನಾವೇನು ಬಾಡಿಗೆ ಹೊಡೆಯೋರಲ್ಲ.
ಇಲ್ಲಿ ವ್ಯವಸ್ಥಿತವಾಗಿ ಮಾತಾಡಬೇಕು ಅಂತ ಇಷ್ಟಪಡ್ತೀನಿ. ಏನಂದರೆ ರೈತರುಗಳಿಗೆ ಇಲ್ಲಿ ನಿಲ್ಲಕ್ಕೆ ನೆರಳಿಲ್ಲ, ನಿಲ್ಲಕ್ಕೆ ಜಾಗಿಲ್ಲ, ಕುಡಿಯೋಕೆ ನೀರಿಲ್ಲ. ಏನೋ ಸ್ವಲ್ಪ ಅನ್ನ ಅಂತ ಕೊಡ್ತಾರೆ, ಅನ್ನನೂ ರೈತರುಗಳು ವೇಸ್ಟ್ ಮಾಡ್ತಾ ಇಲ್ಲ. ಈಗ ಎಂಬತ್ತು ಜನಕ್ಕೆ ತರೋದು ಕೈಲಾದ ಒಂದು ಐವತ್ತು ಅರವತ್ತು ಜನಕ್ಕೆ ತರ್ತಾರೆ, ಆ ಅನ್ನನ ನೀಟಾಗಿ ತಿಂತಾರೆ. ಆಮೇಲೆ ಕೆಲಸಗಾರರುಗಳು ಲೇಬರ್ ಲೇಬರ್ಗಳ್ನ ಅನ್ಲೋಡ್ ಮಾಡೋದನ್ನ ಜಾಸ್ತಿ ಜನ ಇಟ್ಕೊಂಡು ಅಟ್ಲೀಸ್ಟ್ ಬೇಗ ಬೇಗ ಅನ್ಲೋಡ್ ಮಾಡಿ ರೈತರುಗಳ್ನ ತ್ರೀ ಡೇಸ್ ಫೋರ್ ಡೇಸ್ ನಿಲ್ಸ್ಕೊಂಡಂಗೆ ಬೇಗ ಕಳಿಸಿದ್ರೆ ಅವರು ಸ್ವಲ್ಪ ಸಮಾಧಾನವಾಗಿರ್ತಾರೆ. ಇವೆಲ್ಲ ಅನನುಕೂಲ ಐತೆ. ಇದನ್ನೆಲ್ಲ ನಾವು ಯಾರಿಗೂ ಹೇಳೋಕ್ಕಾಗಲ್ಲ. ನಮಗೇನು ಬೇರೆ ಇಲ್ಲಿ ಬೇಬಿಡ್ ಪ್ರಾಬ್ಲಮ್ ಆಗಲಿ ಇಲ್ಲ ಬೇರೆ ಬಿಲ್ಲಿನ ಪ್ರಾಬ್ಲಮ್ಗಳಾಗಲಿ ಏನೂ ಸಮಸ್ಯೆ ಕಂಡುಬರ್ತಾ ಇಲ್ಲ. ಇಷ್ಟ ಇಷ್ಟಿದೆ. ಸ್ವಲ್ಪ ಇನ್ನೂ ಜಾಸ್ತಿ ಕಾಂಟ್ರಾಕ್ಟ್ ಬೇಸಿಕಲ್ಲಿ ಲೇಬರ್ಗಳು ತಗೊಂಡು ಲಾರಿಗಳ್ನ ಕರೆಸಿ, ಇವಾಗ ಇಪ್ಪತ್ತೈದರಿಂದ ಮೂವತ್ತು ಗಾಡಿ ಅನ್ಲೋಡ್ ಆಗ್ತಿದ್ದಾವೆ. ಡೈಲಿ ಒಂದು ನಲ್ವತ್ತು ಗಾಡಿ ಐವತ್ತು ಗಾಡಿ ಅನ್ಲೋಡ್ ಆದರೆ ರೈತರುಗಳು ಪರ ಅಟ್ಲೀಸ್ಟ್ ಬೇಗ ಮನೆ ಸೇರ್ಕೊಂತಾರೆ. ಅಲ್ಲಿ ದನ ಕರ ಹೆಂಡ್ರು ಮಕ್ಕಳನ್ನೆಲ್ಲ ಬಿಟ್ಟು ಬಂದು ಇಲ್ಲಿರ್ತಾರೆ. ಈ ಥರ ಸಮಸ್ಯೆ ಇದೆ. ಇಷ್ಟು ನಾನು ಹೇಳಕ್ಕೆ ಬಯಸ್ತೀನಿ ಸರ್.
ಒಟ್ಟಾರೆ ಸರ್ಕಾರ ರೈತರಿಗೆ ಬೆಂಬಲ ಬೆಲೆ ನೀಡುವ ನಿಟ್ಟಿನಲ್ಲಿ ನಿರ್ಮಾಣ ಮಾಡಿದ್ದು ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ರೈತರಿಗೆ ಸಾಕಷ್ಟು ಸಮಸ್ಯೆಗೆ ಕಾರಣವಾಗಿದೆ. ಇನ್ನಾದರೂ ಅಧಿಕಾರಿಗಳು ಎಚ್ಚರ ವಹಿಸಿ ಅನ್ನದಾತ ರೈತರಿಗೆ ಅನುಕೂಲ ಕಲ್ಪಿಸುವ ನಿಟ್ಟಿನಲ್ಲಿ ನಿಗದಿತ ಸಮಯಕ್ಕೆ ಡಂಪ್ ಮಾಡುವ ಕೆಲಸ ಮಾಡಬೇಕಾಗಿದೆ.